ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವಾಗ ಒಂದು ಕವನ ಅಂತ ಕವನ ಹೇಳೋದಕ್ಕೆ ಬಂದಿಲ್ಲ. ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಸ್ವಲ್ಪ ಜನ ಸ್ವಲ್ಪ ಪ್ರಶ್ನೆ ಕೇಳಿದರು, ಆ ಪ್ರಶ್ನೆಗೆ ಉತ್ತರ ಕೊಡೋಣ ಅಂತ. ಮೊದಲನೇ ಪ್ರಶ್ನೆ ತುಂಬ ಜನ ಕೇಳಿರೋವಂಥದ್ದು, ಎಲ್ಲದನ್ನು ಹೈಡ್ ಮಾಡಿದ್ದೀನಿ ನಾನು ಕೂಡ, ಯಾಕೆಂದರೆ ನನಗೆ ಕಷ್ಟ ಆಗುತ್ತೆ ಯಾರಾದರೂ ಓದ್ಬಿಟ್ರೆ ಆ ಪ್ರಶ್ನೆಗಳನ್ನ ಅಂತ. ನೀವು ಮದುವೆ ಆಗಿಲ್ವಾ? ನೀವು ಯಾಕೆ ತಾಲಿ ಹಾಕಿಲ್ಲ? ಮದುವೆ ಆಗಿದ್ರೆ ಯಾಕೆ ತಾಲಿ ಹಾಕೋದಿಲ್ವಾ ನೀವು? ನಿಮಗೆ ತಾಲಿ ಮೇಲೆ ಸ್ವಲ್ಪನಾದ್ರೂ ಗೌರವ ಇಲ್ವಾ ಅಂತ ಕೇಳಿದ್ದಾರೆ. ಅವ್ರಿಗೆ ಈ ವಿಡಿಯೋ. ನನಗೆ ಮದುವೆ ಆಗಿದೆ, ಮದುವೆ ಆಗಿ 9 ವರ್ಷ ಇದೆ. ನನಗೆ ತಾಲಿ ಮೇಲೆ ಅಪಾರವಾದ ಗೌರವನೂ ಇದೆ, ಸರಿನಾ? ತಾಲಿ ಹಾಕೋಬಾರ್ದು ಅಂತ ಅಲ್ಲ, ಏನಕ್ಕೋಸ್ಕರ ಹಾಕೊತ ಇಲ್ಲ ಅಂತ ಹೇಳ್ತೀನಿ ಕೇಳಿ. ನಾನಿರೋದು ಕೊಯಮತ್ತೂರಿನಲ್ಲಿ. ಕೊಯಮತ್ತೂರಿನಲ್ಲಿ ಉಕ್ಕಡಮ್ ಅಂತ ಒಂದು ಊರಿದೆ, ಅಂದರೆ ಒಂದು ಏರಿಯಾ. ಕೊಯಮತ್ತೂರು ಅನ್ನೋದು ಒಂದು ಊರು, ಉಕ್ಕಡಮ್ ಅನ್ನೋದು ಒಂದು ಏರಿಯಾ. ಆ ಏರಿಯಾದಲ್ಲಿ ದೊಡ್ಡದ ಒಂದು ಮೀನು ಮಾರ್ಕೆಟ್ ಇದೆ. ಕೊಯಮತ್ತೂರಿಗೆ ಅತಿ ದೊಡ್ಡ ಮೀನು ಮಾರ್ಕೆಟ್ ಅದು. ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಆ ಮಾರ್ಕೆಟ್ ಬಗ್ಗೆನೂ ಕೂಡ ನಾನು ತೋರಿಸಿದ್ದೀನಿ, ನೀವು ನೋಡ್ಬೋದು ಬೇಕಿದ್ರೆ. Rocket Rajini ಅಂತ ನಂದು ಯೂಟ್ಯೂಬ್ ಚಾನಲ್, ಅದರಲ್ಲಿ ಹೋಗಿ ನೋಡಿ. ಅಲ್ಲಿ ಮೀನು ತರೋದಕ್ಕೆ ಅಂತ ನಾನು ಹೋಗಿದ್ದೆ. ನಾನು ಮನೆ ಕೆಲಸದವ್ರು ಯಾರನ್ನಾನು ಕೂಡ ನಾನು ಕಳಿಸೋದಿಲ್ಲ, ಮೀನು ತರೋದಕ್ಕೆ ಆಗಲಿ ಚಿಕನ್ ತರೋದಕ್ಕೆ ಆಗಲಿ. ನಾನು ಹೋಗಿ ಫ್ರೆಶ್ ಆಗಿದೆಯಾ ಇಲ್ವಾ ಅಂತ ನೋಡಿ ಅದನ್ನೆಲ್ಲ ಚೆಕ್ ಮಾಡಿ ನಾನು ತೊಗೊಂಬರ್ತೀನಿ. ಏಕೆಂದರೆ ನಮ್ಮನೆ ಜನದ ಹೆಲ್ತು ನನ್ನ ಕೈಯಲ್ಲಿದೆ, ನಾನು ಅವ್ರನ್ನ ಚೆನ್ನಾಗಿ ನೋಡ್ಕೊಬೇಕಲ್ವ, ಅದೊಂದು ಕಾರಣಕ್ಕೋಸ್ಕರ ನಾನೇ ಹೋಗಿ ಮೀನು ಮಾರ್ಕೆಟ್ಗೆ ಹೋಗಿ ಮೀನು ತರ್ತೀನಿ ಯಾವಾಗ್ಲೂ ಕೂಡ. ಅದು ಎಷ್ಟು ಗಜಿಬಿಜಿ ಇರುತ್ತೆ ಅಂದರೆ ಹೇಳೋದಕ್ಕಾಗೋದಿಲ್ಲ. ಜನಗಳು ಒಬ್ರ ಕಾಲನ್ನ ಒಬ್ರು ತುಳ್ಕೊಂಡು ಒಂದೊಂದು ಹೆಜ್ಜೆಗೂ ಒಬ್ರ ಕಾಲನ್ನ ಒಬ್ರು ತುಳ್ಕೊಂಡು ಹೋಗ್ತಾರೆ. ಅಷ್ಟು ಜನಜಂಗುಳಿ ಇರುತ್ತೆ, ಜಾತ್ರೆ ಥರ ನಡೆಯುತ್ತೆ ಅದು ಮೀನು ಮಾರ್ಕೆಟಲ್ಲಿ ಭಾನುವಾರದ ದಿನ. ಆ ಥರನೇ ಲಾಸ್ಟ್ ಟೈಮ್ ನಾನು ಇದಕ್ಕೆ ಹೋಗ್ಬೇಕಾದ್ರೆ, ಏನು ಮೀನು ತರೋದಕ್ಕೆ ಅಂತ ಹೋಗಬೇಕಾದ್ರೆ ಮೀನು ತೊಗೊತಾ ಇದ್ದೆ. ನಾನು ಸ್ವಲ್ಪ ಮೀನು ಪರ್ಚೇಸ್ ಮಾಡಿದ್ದೆ ಆಲ್ರೆಡಿ, ನಾನು ಸ್ವಲ್ಪ ಮೀನು ತೊಗೊಳೋಣ ಅಂತ ಹೇಳ್ಬಿಟ್ಟು ಮೀನು ತೊಗೊತಾ ಇದ್ದೆ. ಮೀನು ತೊಗೊತಾ ಇದ್ದರೆ ಪಕ್ಕದಲ್ಲಿ ನಾನು ನಿಂತಿದ್ದ ಅಂಗಡಿಯಿಂದ ಪಕ್ಕದ 4ನೇ ಅಂಗಡಿ, ನಾನು ನಿಂತಿದ್ದ 1ನೇ ಅಂಗಡಿ ಆದರೆ 2, 3, 4ನೇ ಅಂಗಡಿ, ಅಲ್ಲಿ ಮೀನು ತಗೊತಾ ಇದ್ದಂಥ ಒಬ್ಬ ಅಮ್ಮನ ಕತ್ತಿಂದ ಒಬ್ಬರು ಸ್ವಲ್ಪ ವಯಸ್ಸಾದ ಹೆಂಗಸು ಅನಿಸುತ್ತೆ, ಅಂದರೆ ಒಂದು 50, 55 ಆ ಥರ ಏಜ್ನ ಹೆಂಗಸು. ಆ ಅಮ್ಮನ ಕತ್ತಿಂದ ನನ್ನ ಕಣ್ಮುಂದೆ ಒಬ್ಬ ಕಳ್ಳ ಅವ್ರ ಚೈನ ಕಿತ್ಕೊಂಡು ಹೋದ, ಮಾಂಗಲ್ಯ ಚೈನು ಕಿತ್ಕೊಂಡು ಓಡಿದ್ನ ನಾನು ನೋಡಿದೆ. ಬಟ್ ಎಲ್ಲಿ ಹೋದ, ಯಾವ ಕಡೆ ಹೋದ, ನನಗೆ ಯಾವುದೂ ಕೂಡ ಕಾಣಿಸ್ಲೇ ಇಲ್ಲ. ಅವು ಅಮ್ಮನೂ ಕಿರ್ಚ್ಕೊಂಡ್ರು, ಅಲ್ಲಿರೋರೆಲ್ಲ ಹಿಡ್ಕೊಳ್ಳೋದಕ್ಕೆ ಟ್ರೈ ಮಾಡಿದ್ರು, ಯಾವುದೇ ಕಾರಣಕ್ಕೂ ಆಗಲಿಲ್ಲ. ಅದು ನಡೆದು ಒಂದೆರಡು ಸೆಕೆಂಡು ಇಲ್ಲ, ಇನ್ನು ಒಂದು ಅಂಗಡಿಯಲ್ಲಿ ಮೀನು ತಗೊತಾ ಇದ್ದಿದ್ದು ಅವರ ಪರ್ಸ್ನ ಕಿತ್ಕೊಂಡು ಹೋಗ್ಬಿಟ್ರು. ಆ ಥರ ನಡೆಯೋ ಟೈಮ್ನಲ್ಲಿ ನನ್ನ ಕತ್ತಿನಲ್ಲಿ ಪಕ್ಕ ಪಕ್ಕ ಒಂದು 95 ಗ್ರಾಮ್ ಚೈನು, ಅಷ್ಟು ದೊಡ್ಡ ದಪ್ಪದಾಗಿ ಕಾಣಿಸುತ್ತೆ, ಒಳ್ಳೆ ಹಗ್ಗ ಕಂಡಂಗೆ ಕಾಣಿಸುತ್ತೆ ನನ್ನ ಕತ್ತಿನಲ್ಲಿ. ಅದನ್ನು ನಾನು ಕಾಪಾಡ್ಕೊಬೇಕಲ್ವ. ಇವಾಗ ಬೇರೆ ಎಲ್ಲಾದರೂ ಆಗಿದ್ದರೆ, ಜನ ಇಲ್ಲ ಅಂದಿದ್ರೆ ಹೇಗೋ ಶಾಲ್ಗಿಲೆಲ್ಲ ಸುತ್ಕೊಂಡೇನೋ ಬಂದ್ಬಿಡ್ಬೋದು. ಅಬ್ಸರ್ವ್ ಮಾಡಿರ್ತಾರಲ್ವ ಕಳ್ಳರು ಅಂದರೆ ಯಾವ ಕತ್ತಲ್ಲಿ ಯಾವ ಚೈನ್ ಇರುತ್ತೆ ಅಂತ. ಪಕ್ಕ ಪಕ್ಕ 95 ತಾಲಿ, ಕಾಸು, ಗುಂಡು, ಚೈನು ಪಕ್ಕ ಪಕ್ಕ 100 ಗ್ರಾಮ್ ಅಂತಲೇ ಅಂದ್ಕೊಳ್ಳಿ. 1 ಗ್ರಾಮ್ 2 ಗ್ರಾಮ್ ಹೆಚ್ಚು ಕಮ್ಮಿ ಬರ್ಬೋದು, 100 ಗ್ರಾಮ್ ಅಂತಲೇ ಅಂದ್ಕೊಳ್ಳಿ. ಅಷ್ಟು ದೊಡ್ಡ ಚೈನು. ನಾನು ಫೋಟೋನ ಹಾಕಿರ್ತೀನಿ, ನಾನು ಮಾಂಗಲ್ಯ ಚೈನ್ ಹಾಕಿರೋ ಅಂಥದ್ದು.
ಅದನ್ನು ನಾನು ಕಾಪಾಡ್ಕೊಬೇಕು. ನನ್ನ ನೋಡಿರಲ್ಲ, ನನ್ನ ಕತ್ತಿಂದ ಅವರು ಬಂದು ಕೀಳಲ್ಲ ಅಂತ ನಾನು ಹೇಗೆ ನಂಬಲಿ? ಅದಕ್ಕೆ ನಾನೇನು ಮಾಡಿದೆ, ಸಡನ್ನಾಗಿ ಅಲ್ಲೇ ಮೀನು ಮಾರ್ಕೆಟಲ್ಲೇ ಕತ್ತಿಂದ ತೆಗೆದ್ಬಿಟ್ಟು ಮಾಂಗಲ್ಯ ಚೈನ್ನ ಬ್ಯಾಗ್ ಇಟ್ಬಿಟ್ಟು ಪರ್ಸ್ಗೆ ಹಾಕಿ, ಪರ್ಸ್ನ ಬ್ಯಾಗ್ ಒಳಗಡೆ ಇಟ್ಟು ಬ್ಯಾಗ್ನ ಗಟ್ಟಿಯಾಗಿ ಒಂಥರ ಮಗುನ ತಪ್ಕೊಂಡಂಗೆ ತಪ್ಕೊಂಡ್ಬಿಟ್ಟೆ. ಯಾಕೆಂದರೆ ನಮ್ಮನೆಯವರು ನನಗೋಸ್ಕರ ಎಷ್ಟು ಕಷ್ಟಪಟ್ಟು ಆ ಮಾಂಗಲ್ಯ ಚೈನನ್ನು ಮಾಡಿಸ್ಕೊಟ್ಟಿದ್ದಾರೆ. ಅದರಲ್ಲಿ ನನ್ನ ಗಂಡ, ನನ್ನ ಪತಿರಾಯರ ಒಬ್ಬರ ಇದು ಮಾತ್ರ ಅಲ್ಲ, ನನ್ನ ತಾಯಿಯ ಕಷ್ಟನೂ ಕೂಡ ಇದೆ. ಅವರೂ ಕೂಡ ಕಾಸು ಗುಂಡು ಎಲ್ಲ ತೆಗೆದುಕೊಟ್ಟಿದ್ದಾರೆ ಎಲ್ಲ. ಆ ಥರ ಇರಬೇಕಾದ್ರೆ ನಾನು ಅದನ್ನು ಕಾಪಾಡ್ಕೊಬೇಕಲ್ವ, ಅದಕ್ಕೆ ಸಡನ್ನಾಗಿ ತೆಗೆದ್ಬಿಟ್ಟು ಬ್ಯಾಗ್ ಒಳಗಡೆ ಇಟ್ಕೊಂಡು ನಾನು ಇನ್ನು ಮೀನು ಕೂಡ ಪರ್ಚೇಸ್ ಮಾಡಲಿಲ್ಲ. ಎಷ್ಟು ಪರ್ಚೇಸ್ ಮಾಡಿದ್ದೀನೋ ಅಷ್ಟೇ ಸಾಕಂತ ಹೇಳ್ಬಿಟ್ಟು ಒಂದು 6-7 kg purchase ಮಾಡಿದ್ದೆ ಅನ್ಸುತ್ತೆ ಅಷ್ಟೇ. ಇನ್ನು ಪರ್ಚೇಸ್ ಮಾಡೋಕ್ಕೆ ಹೋಗಲಿಲ್ಲ ನಾನು. ಬಂದುಬಿಟ್ಟೆ. ಬಂದುಬಿಟ್ಟು ಆಮೇಲೆ ಹಾಕೊಳ್ಳೋದಕ್ಕೆ ಹೋದೆ. ನಮ್ಮ ಅತ್ತೆ ಹೇಳಿದ್ರು, ಇವಾಗ ಹಾಕೊಂಬೇಡ, ದೇವಸ್ಥಾನಕ್ಕೆ ಹೋಗಿದ್ದು ಬಂದು ಹಾಕು, ಯಾವ ಟೈಮಲ್ಲಿ ತೆಗ್ದಿರ್ತೀಯೋ ಏನೋ, ಒಂದು ಒಳ್ಳೆ ದಿನ ನೋಡಿ ಹಾಕೋ ದೇವಸ್ಥಾನಕ್ಕೆ ಹೋಗಿದ್ದು ಬಂದು ಅಂತ ಅಂದರು. ಸರಿ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜಾರ್ಗಳ ಹತ್ರ ನಾನು ಕೇಳಿದೆ, ಈ ಥರ ಆಯಿತು, ನಾನು ಇವತ್ತು ಹಾಕೊಬೋದಾ ಇಲ್ಲ ನಾಳೆ ಬೆಳಗ್ಗೆ ಹಾಕೊಬೋದಾ ಅಂತ ಕೇಳಿದ್ಕೆ, ಇಲ್ಲ ಆ ಥರ ಹಾಕೊಂಬೇಡಪ್ಪ, ತೆಗಿಯೋದು ಯಾವ ಟೈಮಲ್ಲಿ ತೆಗ್ದಿರ್ತೀಯಾ ಏನಂತ ನಮಗೂ ಗೊತ್ತಿಲ್ಲ, ನಿನಗೂ ಗೊತ್ತಿಲ್ಲ, ಸೊ ಒಂದು ಒಳ್ಳೆ ಟೈಮು ಒಳ್ಳೆ ದಿನ ನೋಡಿ ಹೇಳ್ತೀನಿ, ಆ ದಿನ ಹಾಕು ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ತೆಗ್ದಿಟ್ಟಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ನನಗೆ ತಾಲಿ ಮೇಲೆ ಗೌರವ ಇಲ್ಲದೆ ಇಲ್ಲಾಂದರೆ ಬೇರೆ ಏನೋ ಅಂತ ನಾನು ತೆಗ್ದಿಟ್ಟಿಲ್ಲ. ಇದು ಮಾಮೂಲಿ ಆ ಚೈನ್ ಇದ್ದಾಗ್ಲೂ ಕೂಡ ಇದನ್ನ ಹಾಕೊತೀನಿ, ಮನೆ ಹತ್ರ ಹಾಕೊಳ್ಳೋಂಥ ಚೈನು. ಸೊ ಅದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ಸ್ಟೈಲಿಗೆ ಅಂತ ಕೇಳಿದ್ದೀರಲ್ಲ, ಖಂಡಿತ ಸ್ಟೈಲಿಗಲ್ಲ. ಯಾಕೆಂದರೆ ಒಂದು ಹುಡುಗಿಗೆ ಮದುವೆ ಆಗಿದೆಯಾ ಇಲ್ವಾ ಅಂತ ಮುಖ ನೋಡಿದ್ರೇ ಹೇಳ್ಬೋದು, ಈ ಹುಡುಗಿ ಮದುವೆ ಆಗಿದೆಯಾ ಇಲ್ವಾ ಅಂತ. ಅಂಥದ್ರಲ್ಲಿ ತಾಲಿ ಬಿಚ್ಚಿಟ್ಟ ತಕ್ಷಣ ಮದುವೆ ಆಗಿಲ್ಲ ಅಂತಲ್ಲ. ಇಲ್ಲ ತಾಲಿ ಹಾಕೊಂಡ ತಕ್ಷಣ ಈಗ ನಾಟಕದಲ್ಲಿ ಸಿನಿಮಾಗಳಲ್ಲೆಲ್ಲ ತಾಲಿ ಹಾಕೊಂಡು ಆ್ಯಕ್ಟ್ ಮಾಡ್ತಾರೆ, ಅವ್ರಿಗೆಲ್ಲ ಮದುವೆ ಆಗಿರುತ್ತಾ? ಆ ಥರ ಅಲ್ಲ. ತಾಲಿ ಮೇಲೆ ಖಂಡಿತ ಗೌರವ ಇದೆ, ತುಂಬಾ ಗೌರವ ಇದೆ. ಅದಕ್ಕೋಸ್ಕರ ಒಂದು ಒಳ್ಳೆಯ ದಿನ ನೋಡಿ ಹಾಕ್ಕೊಳ್ಳೋಣ ಅಂತ ಇಟ್ಟಿದ್ದೀನಿ ಅಷ್ಟೇ. ಖಂಡಿತ ಹಾಕ್ಕೊತೀನಿ. ನಾನು ಯಾವಾಗಲೂ ತಾಲಿ ತೆಗ್ದಿಲ್ಲ. ಅದು ತೆಗ್ದಿರೋದಂದರೆ ಈ ಥರ ಪರಿಸ್ಥಿತಿ ಬಂತು, ಅದಕ್ಕೋಸ್ಕರ ತೆಗೆದೆ. ಫಸ್ಟ್ ಅಂದರೆ ಇದು ಎರಡನೇ ಸಲ ತಾಲಿ ತೆಗ್ದಿರೋದು. ಮೊದಲನೇ ಸಲ ಒಂದು ಸಲ ನನಗೆ ಸ್ವಲ್ಪ ಎದೆ ನೋವು ಬಂದಿತ್ತು. ಆವಾಗ ನಾನು ಹಾಸ್ಪಿಟಲ್ಗೆ ಹೋಗಿರಬೇಕಾದ್ರೆ ಎದೆ ನೋವಿಗೆ ಏನೇನೋ ಮಾಡಬೇಕಾದ್ರೆ ತಾಲಿ ಬಿಚ್ಚಿಸಿದ್ರು. ಆ ಟೈಮ್ನಲ್ಲಿ ಕೂಡ ನಾನು ತಾಲಿ ಹಾಕಿರಲಿಲ್ಲ ಸ್ವಲ್ಪ ದಿನ. ಆವಾಗಲೂ ಕೂಡ ಸ್ವಲ್ಪ ದಿನ ತಳ್ಳಿ, ಮತ್ತು ಏಕೆಂದರೆ ಅದು ತಾಲಿದು ಅದು ಏನಾಯ್ತು ಅಂತ ಗೊತ್ತಿಲ್ಲ, ತಾಲಿ ಮುಖ ನಮ್ಮದು ಲಕ್ಷ್ಮೀ ಕಾಸನ್ನ ತಾಲಿ ಅಂತ ಕರಿತೀವಿ ಇಲ್ಲಿ. ಲಕ್ಷ್ಮೀ ಕಾಸನ್ನೇ ನಮಗೆ ತಾಲಿ. ಆ ಲಕ್ಷ್ಮೀ ಕಾಸಿನಲ್ಲಿ ಲಕ್ಷ್ಮೀದು ಒಂದು ಸೈಡ್ ಮುಖನೇ ಒಂಥರ ಇಲ್ವೇನೋ, ಎಲ್ಲ ಪ್ಲೈನ್ ಆಗಿತ್ತು, ಏನಾಯ್ತು ಅಂತ ಗೊತ್ತಿಲ್ಲ. ಅದಕ್ಕೋಸ್ಕರ ತಾಲಿನ ಬದಲಾಯಿಸೋಣ ಅಂತ ಹೇಳ್ಬಿಟ್ಟು ತಾಲಿನ ಬದಲಾಯಿಸಿ ಮತ್ತು ಮಾಂಗಲ್ಯ ಚೈನನ್ನು ಬದಲಾಯಿಸಿದೆ. ಮೊದಲಿದ್ದಿದ್ದು ಮಾಂಗಲ್ಯ ಚೈನ್ನ ಹಾಕಿ ಎರಡನೇ ಮಾಂಗಲ್ಯ ಚೈನ್ನ ತಗೊಂಡೆ. ಮೊದಲಿದ್ದ ತಾಲಿ ಹಾಕ್ಬಿಟ್ಟು ಎರಡನೇ ತಾಲಿ ತಗೊಂಡೆ. ಯಾಕೆಂದರೆ ತಾಲಿ ಯಾವಾಗಲೂ ಒಂದೇ ಇರಬೇಕು, ಅದು ನನಗೂ ಗೊತ್ತು. ಬಟ್ ನಾನೇನು ಮಾಡಲಿ, ಅದು ಮುಖನೇ ಇರಲಿಲ್ಲ. ಲಕ್ಷ್ಮೀಲಿ ಒಂದು ಸೈಡ್ ಪೂರ್ತಿ ಮುಖನೇ ಇಲ್ಲ. ಆದರೆ ತಾಲಿ ಇಟ್ಟಿದ್ದೀನಿ. ಸಾರಿ, ನಾನು ಆವಾಗಲೇ ತಪ್ಪಾಗಿ ಹೇಳ್ಬಿಟ್ಟೆ, ತಾಲಿ ಹಾಕಿಲ್ಲ, ತಾಲಿ ಇಟ್ಕೊಂಡಿದ್ದೀನಿ ಅದು. ಮತ್ತು ಬೇರೆ ತಾಲಿನ ತಗೊಂಡು ಕಟ್ಟಿಸ್ಕೊಂಡಿದ್ದೀನಿ. ಓಕೆನಾ? ಈ ಥರ ಇರಬೇಕಾದ್ರೆ ಅಷ್ಟು ದೊಡ್ಡ ಅಂದರೆ 100 ಗ್ರಾಮ್ ಅಂದರೆ ಎಷ್ಟಿರ್ಬೋದು ಯೋಚನೆ ಮಾಡಿ.
ಅದನ್ನು ನಾನು ಹೇಗೆ ನಾನು ಕಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ, ಅದಕ್ಕೋಸ್ಕರ ನಾನು ತೆಗೆದು ಇಟ್ಟಿದ್ದೀನಿ. ಒಂದು ಒಳ್ಳೆ ದಿನ ನೋಡಿ ಹಾಕ್ಕೊತೀನಿ. ಆಮೇಲೆ ದಯವಿಟ್ಟು ಕೆಟ್ಟ ಕಮೆಂಟ್ ಮಾಡಬೇಡಿ, ತಾಲಿ ಬಗ್ಗೆ ನಿನಗೆ ಗೌರವ ಇಲ್ಲ, ನೀನೊಂದು ಹೆಣ್ಣ, ಈ ಥರ ಎಲ್ಲ ಕೇಳಿದ್ರೆ ನನಗೂ ಕಷ್ಟ ಆಗುತ್ತಲ್ಲ. ನನಗೂ ತಾಲಿ ಬಗ್ಗೆ ಗೌರವ ಇದೆ. ದಯವಿಟ್ಟು ಯಾವುದೇ ಹೆಣ್ಣಿಗಾದ್ರೂ ಅಷ್ಟೇ ಕೆಟ್ಟದಾಗಿ ಕಮೆಂಟ್ ಮಾಡಬೇಡಿ. Thanks. ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅನಿಸುತ್ತೆ. ಖಂಡಿತ ಮುಂದಿನ ವೀಡಿಯೋಗಳಲ್ಲಿ ನನ್ನ ವೀಡಿಯೋಗಳನ್ನ ನೀವು ನೋಡಿದ್ರೆ, ನಾನು ತಾಲಿ ಹಾಕ್ಕೊಂಡಾಗ ನಾನು ಮಾಡೋ ವೀಡಿಯೋಗಳನ್ನ ಖಂಡಿತ ನೀವು ನೋಡಿರ್ತೀರಲ್ವ, ಆವಾಗ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇವತ್ತು ಬೈದಿರೋರು ನಾಳೆ ಪರವಾಗಿಲ್ಲ ಒಳ್ಳೆಯದಾಗಿ ನಡ್ಕೊತೀರಾ ನೀವು ಅಂತ ಹೇಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. Thank you.